ಕಳ್ಳರು ಬ್ರಾಸ್ ಹ್ಯಾಂಡಲ್ಗಳು ಬಿಡುತ್ತಿಲ್ಲ, ಕನ್ನ ಹಾಕುತ್ತಿರುವ ಕಳ್ಳರು. ಇದೇ ಮೊದಲ ಬಾರಿಗೆ ಚಿಂತಾಮಣಿಯಲ್ಲಿ ಇಂತಹ ಮೊದಲ ಪ್ರಕರಣ. ಕಳ್ಳರ ಕಾಟಕ್ಕೆ ಈಗಲಾದರೂ ಪೊಲೀಸ್ ಇಲಾಖೆ ಬ್ರೇಕ್ ಹಾಕುತ್ತಾ? ನಗರದ ಅಂಜನಿ ಬಡಾವಣೆಯಲ್ಲಿ ಬೆಳಗಿನ ಜಾವ ನಸುಕಿನಲ್ಲಿ ನಾಲ್ಕು ಮನೆಗಳ ಬಾಗಿಲುಗಳಿಗೆ ಅಳವಡಿಸಿದ್ದ ಸಾವಿರಾರು ರೂಪಾಯಿ ಬೆಲೆ ಬಾಳುವ ಬ್ರಾಸ್ ಹ್ಯಾಂಡಲ್ಗಳನ್ನು ಕಳ್ಳ ಕಳ್ಳತನ ಮಾಡಿಕೊಂಡು ಹೋಗಿದ್ದಾನೆ. ಅಂಜನಿ ಬಡಾವಣೆಯ ನಿವಾಸಿ, ತಾಲೂಕು ಕನ್ನಡ ಸಾಹಿತ್ಯ ವೇದಿಕೆಯ ನಿವಾಸಿ ಕಾಗತಿ ವೆಂಕಟರತ್ನಂ, ಭಾರತಿ ಮುನಿಯಪ್ಪ, ಬೀರೇಗೌಡ ಎಂಬುವರ ಮನೆ ಬಾಗಿಲುಗಳಿಗೆ ಅಳವಡಿಸಿದ್ದ ಬ್ರಾಸ್ ಹ್ಯಾಂಡಲ್ ಸೆಟ್ಗಳು ಕಳ್ಳತನವಾಗಿವೆ. ಎಲ್ಲರೂ ಮನೆಗಳಲ್ಲಿ ಮಲಗಿ ಗಾಢ ನಿದ್ರೆಯಲ್ಲಿರುವಾಗ ಕಳ್ಳ ಕೈಚಳಕ ತೋರಿದ್ದಾನೆ. ಕಾಗತಿ ವೆಂಕಟರತ್ನಂ ಬೆಳಗ್ಗೆ 5 ಗಂಟೆಗೆ ಎಂದಿನಂತೆ ವಾಯುವಿಹಾರಕ್ಕೆ ಹೋಗಲು ಮನೆಯಿಂದ ಹೊರಗೆ ಬಂದು ಬಾಗಿಲಿಗೆ ಬೀಗ ಹಾಕುವಾಗ ಮುಂಭಾಗಿಲಿಗೆ ಅಳವಡಿಸಿರುವ ಸಾವಿರಾರು ರೂಪಾಯಿ ಬೆಲೆ ಬಾಳುವ ಬ್ರಾಸ್ ಹ್ಯಾಂಡಲ್ ಕಳ್ಳತನ ಮಾಡಿಕೊಂಡು ಹೋಗಿರುವುದು ಬೆಳಕಿಗೆ ಬಂದಿದೆ. ಕೂಡಲೇ ಸಮೀಪದ ಸಿಸಿ ಕ್ಯಾಮೆರಾಗಳನ್ನು ಪರಿಶೀಲಿಸಿದಾಗ ಬೆಳಗಿನ ನಸುಕಿನ ಜಾವ 2:45 ಗಂಟೆ ಸಮಯದಲ್ಲಿ ಕಳ್ಳನೋರ್ವ ಮನೆಯ ಗೇಟ್ ಬಾಗಿಲು ತೆರೆದು ಒಳಹೋಗಿ ಬ್ರಾಸ್ ಹ್ಯಾಂಡಲ್ ಕಳ್ಳತನ ಮಾಡಿಕೊಂಡು ಹೋಗುತ್ತಿರುವುದು ಸರಿಯಾಗಿದೆ. ಕಳ್ಳತನದ ವಿಷಯ ಪ್ರಚಾರವಾಗುತ್ತಿದ್ದಂತೆ ಸಮೀಪದ ಇತರೆ ಮೂರು ಮನೆಗಳ ಬಾಗಿಲುಗಳು ಬ್ರಾಸ್ ಹ್ಯಾಂಡಲ್ಗಳು ಕಳ್ಳತನವಾಗಿರುವುದು ಪತ್ತೆಯಾಗಿದೆ. ಮನೆಗಳ ಮಾಲೀಕರು ನಗರ ಠಾಣೆಯ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಅಪರಾಧ ಪತ್ತೆ ದಳದ ಪೊಲೀಸರು ಸ್ಥಳಕ್ಕೆ ಬಂದು ತಪಾಸಣೆ ಮಾಡಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಬಾಗಿಲುಗಳ ಬೀಗ ಕಿತ್ತು ಹಾಕಿ ಅಥವಾ ಬಾಗಿಲುಗಳನ್ನು ಮುರಿದು ಒಳನುಗ್ಗಿ ಕಳ್ಳತನ ಮಾಡುವುದು ಸಾಮಾನ್ಯವಾಗಿತ್ತು. ಆದರೆ ಮನೆಗಳ ಬಾಗಿಲುಗಳಿಗೆ ಅಳವಡಿಸಿದ್ದ ಬ್ರಾಸ್ ಹ್ಯಾಂಡಲ್ ಸೆಟ್ಗಳನ್ನು ಕಳ್ಳತನ ಮಾಡಿರುವುದು ನಗರದಲ್ಲಿ ಇದೇ ಪ್ರಥಮವಾಗಿದೆ.
ಈಗ ಕಮಿಷನರ್ ಹತ್ರ 2 ಸಾರಿ 3 ಸಾರಿ ಹೋದೆ, ಏನೂ ಇಲ್ಲ.
ನಮ್ಮ ಸ್ವಂತದ್ದಾದ ಪ್ರಶ್ನೆ. ನಾವು ಸ್ವಂತಕ್ಕೆ ಹೋಗಿ ಏನಾದ್ರು ಭಿಕ್ಷೆ ಕೇಳಿದ್ದು ಅವ್ರ ಹತ್ರ ಗೌರವ.
ಅದನ್ನ ಅವ್ರು ಅರ್ಥ ಮಾಡ್ಕೊಳ್ಳಲ್ವಲ್ಲ.
ಏನು ಅರ್ಥ ಮಾಡ್ಕೊಳ್ಳೋದು?
ಅವ್ರು ಅರ್ಥ ಮಾಡ್ಕೊಳ್ಳಲ್ವಲ್ಲ.
ಅರ್ಥ ಮಾಡ್ಕೊಳ್ಳದೆ ಹೋದ್ರೆ ಹೋಗಿ ಬಿಡಿ.
ನಮಗೇನಂದ್ರೆ ನಮಗೆ ಈಗ ಕಮಿಷನರ್ ಹತ್ರ 2 ಸಾರಿ 3 ಸಾರಿ ಹೋದೆ, ಏನೂ ಇಲ್ಲ.
ನಮ್ಮ ಸ್ವಂತದ್ದಾದ ಪ್ರಶ್ನೆ. ನಾವು ಸ್ವಂತಕ್ಕೆ ಹೋಗಿ ಏನಾದ್ರು ಭಿಕ್ಷೆ ಕೇಳಿದ್ದು ಅವ್ರ ಹತ್ರ ಗೌರವ.
ಅದನ್ನ ಅವ್ರು ಅರ್ಥ ಮಾಡ್ಕೊಳ್ಳಲ್ವಲ್ಲ.
ಏನು ಅರ್ಥ ಮಾಡ್ಕೊಳ್ಳೋದು?
ಅವ್ರು ಅರ್ಥ ಮಾಡ್ಕೊಳ್ಳಲ್ವಲ್ಲ.
ಅರ್ಥ ಮಾಡ್ಕೊಳ್ಳದೆ ಹೋದ್ರೆ ಹೋಗಿ ಬಿಡಿ.
ನಮಗೇನಂದ್ರೆ ನಮಗೆ
ನೀವು ಹೋಗಿ ಒಂದು ನಿಮಿಷ. ನೀವು ಹೋಗಿ ಒಂದು ನಿಮಿಷ.
ಟಿಫನ್ ಆಯ್ತಾ? ಟಿಫನ್ ಆಯ್ತಾ?
ಬಾಗಿಲು ಸ್ವಲ್ಪ ಕ್ಲೋಸ್ ಮಾಡಿ. ಬಾಗಿಲು ಸ್ವಲ್ಪ ಕ್ಲೋಸ್ ಮಾಡಿ.
ಬೇರೆ ಏನೂ ಮುಟ್ಟದಿರ ಇಲ್ಲ, ಆಚೆ ಕಡೆ ಏನು ತಗೊಂಡೋಗಿಲ್ಲ.
ಅದು ನಾನು 5 ಗಂಟೆ ಪ್ರಾಣಾಯಾಮ ಮಾಡ್ತಾ ಇದ್ದೆ. ಇವ್ರು ನನಗೆ ಯಾವ ಟೈಮಲ್ಲಿ ಒಟ್ಟಲ್ಲಿ ಗಲ್ ಅಂತ
ಬೇರೆ ಏನೂ ಮುಟ್ಟದಿರ ಇಲ್ಲ, ಆಚೆ ಕಡೆ ಏನು ತಗೊಂಡೋಗಿಲ್ಲ.
ಅದು ನಾನು 5 ಗಂಟೆ ಪ್ರಾಣಾಯಾಮ ಮಾಡ್ತಾ ಇದ್ದೆ. ಇವ್ರು ನನಗೆ ಯಾವ ಟೈಮಲ್ಲಿ ಒಟ್ಟಲ್ಲಿ ಗಲ್ ಅಂತ.
ಸರಿ ಸರ್, ಸರ್, ನನ್ನ ಹೆಸರು ಬೀರೇಗೌಡ ಅಂತ. ಸರ್, ರಾತ್ರಿ ಬೆಳಗ್ಗೆ ಎದ್ದು ನಾವು ಬಾಗಿಲು ತೆಗೆದುಬಿಟ್ಟು ಆಚೆ ಬಂದಾಗ ಈ ಥರ ಬಾಗಿಲು ತೆಗೆದಿರ್ತಕ್ಕಂಥ ಈ ತಡಪಾಲು, ಅದೇನಂತೀವಿ ಹ್ಯಾಂಡಲ್ಲು, ಅದು ಬಿಚ್ಚಿರ್ತಕ್ಕಂಥದ್ದು ಕಾಣಿಸ್ತು. ಮತ್ತೆ ನೋಡಿದ್ರೆ ಈ ಕಡೆ ಎಲ್ಲ ಒಂದು 3-4 ಮನೆ ಕಿತ್ತಿರ್ತಕ್ಕಂಥ ಕೃತ್ಯ ಗೊತ್ತಾಯಿತು. ಮತ್ತು 112ಗೆ ಫೋನ್ ಮಾಡಿದ್ವಿ. ಫೋನ್ ಮಾಡಿದ ಮೇಲೆ ಮತ್ತೆ ಏನಾಯ್ತು ಅಂದರೆ ಅಲ್ಲಿಂದ ಅವ್ರಿಗೆ ಪೊಲೀಸ್ನವ್ರಿಗೆ ಇನ್ಫಾರ್ಮೇಷನ್ ಬಂದು ಅವರು ಸುಮಾರು 3 ತಂಡಗಳಿಂದ ಬಂದು ಇದನ್ನು ಇನ್ವೆಸ್ಟಿಗೇಷನ್ ಮಾಡ್ಕೊಂಡು ಹೋಗಿದ್ದಾರೆ. ಮತ್ತು ಪೊಲೀಸ್ನವ್ರಿಗೂ ಮತ್ತು ಈ ಸಾರ್ವಜನಿಕರಿಗೆ ಈ ಥರ ಏನಾಗ್ತಾಯಿದೆ ಅಂದರೆ ಒಂಥರ ಕಿರಿಕಿರಿ ಆಗ್ತಾಯಿದೆ. ಆದ್ದರಿಂದ ಏನು ಮಾಡಬೇಕಂದ್ರೆ ಇದೊಂದು ಈ ಥರ ಆಗದಿರ ಮುಂದೆ ಜನಗಳಿಗೆ ಯಾವುದೇ ಭಯ ಭೀತಿ ಆಗದಂಗೆ ಸ್ವಲ್ಪ ಕ್ರಮ ಕೈಗೊಳ್ಳಬೇಕೆಂದು ಈ ಥರ ಆರಕ್ಷಕರನ್ನು ಕೂಡ ನಾನು ಒತ್ತಾಯ ಮಾಡ್ತೀನಿ ಸರ್. ಸರಿ ಸರ್, ಸರ್, ನನ್ನ ಹೆಸರು ಬೀರೇಗೌಡ ಅಂತ. ಸರ್, ರಾತ್ರಿ ಬೆಳಗ್ಗೆ ಎದ್ದು ನಾವು ಬಾಗಿಲು ತೆಗೆದುಬಿಟ್ಟು ಆಚೆ ಬಂದಾಗ ಈ ಥರ ಬಾಗಿಲು ತೆಗೆದಿರ್ತಕ್ಕಂಥ ಈ ತಡಪಾಲು, ಅದೇನಂತೀವಿ ಹ್ಯಾಂಡಲ್ಲು, ಅದು ಬಿಚ್ಚಿರ್ತಕ್ಕಂಥದ್ದು ಕಾಣಿಸ್ತು. ಮತ್ತೆ ನೋಡಿದ್ರೆ ಈ ಕಡೆ ಎಲ್ಲ ಒಂದು 3-4 ಮನೆ ಕಿತ್ತಿರ್ತಕ್ಕಂಥ ಕೃತ್ಯ ಗೊತ್ತಾಯಿತು. ಮತ್ತು 112ಗೆ ಫೋನ್ ಮಾಡಿದ್ವಿ. ಫೋನ್ ಮಾಡಿದ ಮೇಲೆ ಮತ್ತೆ ಏನಾಯ್ತು ಅಂದರೆ ಅಲ್ಲಿಂದ ಅವ್ರಿಗೆ ಪೊಲೀಸ್ನವ್ರಿಗೆ ಇನ್ಫಾರ್ಮೇಷನ್ ಬಂದು ಅವರು ಸುಮಾರು 3 ತಂಡಗಳಿಂದ ಬಂದು ಇದನ್ನು ಇನ್ವೆಸ್ಟಿಗೇಷನ್ ಮಾಡ್ಕೊಂಡು ಹೋಗಿದ್ದಾರೆ. ಮತ್ತು ಪೊಲೀಸ್ನವ್ರಿಗೂ ಮತ್ತು ಈ ಸಾರ್ವಜನಿಕರಿಗೆ ಈ ಥರ ಏನಾಗ್ತಾಯಿದೆ ಅಂದರೆ ಒಂಥರ ಕಿರಿಕಿರಿ ಆಗ್ತಾಯಿದೆ. ಆದ್ದರಿಂದ ಏನು ಮಾಡಬೇಕಂದ್ರೆ ಇದೊಂದು ಈ ಥರ ಆಗದಿರ ಮುಂದೆ ಜನಗಳಿಗೆ ಯಾವುದೇ ಭಯ ಭೀತಿ ಆಗದಂಗೆ ಸ್ವಲ್ಪ ಕ್ರಮ ಕೈಗೊಳ್ಳಬೇಕೆಂದು ಈ ಥರ ಆರಕ್ಷಕರನ್ನು ಕೂಡ ನಾನು ಒತ್ತಾಯ ಮಾಡ್ತೀನಿ ಸರ್.
ಸರ್, ನೀವು ಸರ್ ಗೋವಿಂದಪ್ಪ ಅಂತ ಬಿಟ್ಟರು ಸರ್. ಮುನಿಯಪ್ಪ.
ಸರ್, ನೀವು ಸರ್ ಗೋವಿಂದಪ್ಪ ಅಂತ ಬಿಟ್ಟರು ಸರ್.
ಮುನಿಯಪ್ಪ. ಎರಡು ಬ್ರೇಕ್ ಆಗಿದೆ.
SRI.
ತೋರ್ಸಿ.
ಎರಡು ಬ್ರೇಕ್ ಆಗಿದೆ.
SRI.
ತೋರ್ಸಿ.
ಸರ್.
ಹಾಂ.
ಮುನಿಯಪ್ಪ ಅಂತ. 2.75ರಲ್ಲಿ ಆಗಿದೆ ಸರ್.
ಇದು ಯಾವ ಏರಿಯಾ ಇದು?
5ನೇ ಕ್ಷೇತ್ರ, 7th cross.
ಈಗ ಇದು ಏನೇನು ಹೋಗಿದೆ ಇದು?
ಸರ್, ಫ್ರಂಟ್ ಡೋರ್ದು ಇದಾಗಿದೆ, ಹ್ಯಾಂಡ್ ಲಾಕು ಪ್ಲಸ್ ಒಂದು ಹ್ಯಾಂಡಲ್.
ನಿಮಗೆ ಗೊತ್ತಾಗಿಲ್ವಾ ಇದು ಬಂದ?
ಗೊತ್ತಾಗಿದೆ.
CC photos ಇಲ್ವಾ ನಿಮ್ಮ ಹತ್ರ?
ಇಲ್ಲ, CC footage ಮುಂದ್ಗಡೆ ಇದೆ. 2.75ರಲ್ಲಿ ಆಗಿದೆ ಅದು.
ಅದರಲ್ಲಿ ಟೀಚರ್ ಅಂತ.
ಸರ್. ಮುನಿಯಪ್ಪ ಅಂತ. 2.75ರಲ್ಲಿ ಆಗಿದೆ ಸರ್.
ಇದು ಯಾವ ಏರಿಯಾ ಇದು?
5ನೇ ಕ್ಷೇತ್ರ, 7th cross.
ಈಗ ಇದು ಏನೇನು ಹೋಗಿದೆ ಇದು?
ಸರ್, ಫ್ರಂಟ್ ಡೋರ್ದು ಇದಾಗಿದೆ, ಹ್ಯಾಂಡ್ ಲಾಕು ಪ್ಲಸ್ ಒಂದು ಹ್ಯಾಂಡಲ್.
ನಿಮಗೆ ಗೊತ್ತಾಗಿಲ್ವಾ ಇದು ಬಂದ?
ಗೊತ್ತಾಗಿದೆ.
CC photos ಇಲ್ವಾ ನಿಮ್ಮ ಹತ್ರ?
ಇಲ್ಲ, CC footage ಮುಂದ್ಗಡೆ ಇದೆ. 2.75ರಲ್ಲಿ ಆಗಿದೆ ಅದು.
ಅದರಲ್ಲಿ ಟೀಚರ್ ಅಂತ.
ಇದು ಒಂದೇನಾ ಹೋಗಿರೋದಾ?
ಅದು ಇದು ಸ್ಕ್ರೂಗಳೆಲ್ಲ ನಾನು ನೋಡಿ, ಇದೆಲ್ಲ ಸ್ಕ್ರೂ ಮೂರು ತೆಗ್ದಿದ್ದಾರೆ. ಸ್ಕ್ರೂ ತೆಗ್ದಿದ್ದಾರೆ.
ಬಟ್ ಬ್ರಾಸ್ ಏನಲ್ಲ ಅದು.
ಹಾಂ.
ಬ್ರಾಸ್ ಅಲ್ಲ.
ಏನು ಅದು ತೆಗ್ದ ಅಲ್ಲ, ಅದ್ರ ಮೇಲೆ ಇಟ್ಟು ಅದು ಮುಟ್ಟಬಾರ್ದಂತೆ, ನಮ್ಗೆ ಗೊತ್ತಿಲ್ಲ. ಬೆಳಗ್ಗೆ ಕಸ ಗುಸಣ ಇಟ್ಟರೆ ಚಿಲ್ಕ ಹಾಕ್ಬಿಟ್ಟಿದ್ರು. ಯಾರಪ್ಪ ಅನ್ಕೊಂಡು ನೋಡಿ ಓನರ್ ಫೋನ್ ಮಾಡಿದ್ರೆ, ಅದು ನಿಮ್ಮ ಮನೆಗೆ ಹಂಗೆ ಆಗಿದ್ದ, ಅಲ್ಲೇ ಎರಡು ಮನೆಗೆ ಹಂಗೆ ಆಗಿದ್ದಂತೆ.
ಅದೇ ಅವರು.
ನಮ್ಮ ಮನೆ ಒಂದೇ ನಾವು ಅಂದ್ಕೊಂಡ್ರೆ.
ಇದು ಒಂದೇನಾ ಹೋಗಿರೋದಾ?
ಅದು ಇದು ಸ್ಕ್ರೂಗಳೆಲ್ಲ ನಾನು ನೋಡಿ, ಇದೆಲ್ಲ ಸ್ಕ್ರೂ ಮೂರು ತೆಗ್ದಿದ್ದಾರೆ. ಸ್ಕ್ರೂ ತೆಗ್ದಿದ್ದಾರೆ.
ಬಟ್ ಬ್ರಾಸ್ ಏನಲ್ಲ ಅದು.
ಹಾಂ.
ಬ್ರಾಸ್ ಅಲ್ಲ.
ಏನು ಅದು ತೆಗ್ದ ಅಲ್ಲ, ಅದ್ರ ಮೇಲೆ ಇಟ್ಟು ಅದು ಮುಟ್ಟಬಾರ್ದಂತೆ, ನಮ್ಗೆ ಗೊತ್ತಿಲ್ಲ. ಬೆಳಗ್ಗೆ ಕಸ ಗುಸಣ ಇಟ್ಟರೆ ಚಿಲ್ಕ ಹಾಕ್ಬಿಟ್ಟಿದ್ರು. ಯಾರಪ್ಪ ಅನ್ಕೊಂಡು ನೋಡಿ ಓನರ್ ಫೋನ್ ಮಾಡಿದ್ರೆ, ಅದು ನಿಮ್ಮ ಮನೆಗೆ ಹಂಗೆ ಆಗಿದ್ದ, ಅಲ್ಲೇ ಎರಡು ಮನೆಗೆ ಹಂಗೆ ಆಗಿದ್ದಂತೆ.
ಅದೇ ಅವರು.
ನಮ್ಮ ಮನೆ ಒಂದೇ ನಾವು ಅಂದ್ಕೊಂಡ್ರೆ.
ಆಯ್ತು ಆಯ್ತು. ಹಾಂ ಸರ್. ಹಾಂ. ಆಯ್ತು ಆಯ್ತು. ಹಾಂ ಸರ್. ಹಾಂ.
ಇಲ್ಲ ಸರ್, ಇದೆಲ್ಲ ಪೂರ್ತಿ ಬ್ರಾಸ್ ಐಟಮ್ ಇದು ಹ್ಯಾಂಡಲು.
ಹಾಂ.
ಮತ್ತು ಇಲ್ಲೊಂದು ಬೋಲ್ಟು, ಇದು ಕೂಡ ಅಷ್ಟೇ ಹ್ಯಾಂಡಲ್, ಇದು ಬ್ರಾಸ್ ಐಟಮ್ ಇತ್ತು. ಎಲ್ಲ ಪೂರ್ತಿ ಕಂಪ್ಲೀಟು ಬಿಚ್ಕೊಂಡು ಹೋಗ್ಬಿಟ್ಟಿದ್ದಾರೆ ರಾತ್ರಿ. ಅದರಿಂದ ಈಗ ಬಾಗಿಲು ತೆಗಿಯೋಕ್ಕಾಗ್ತಿರ್ಲಿಲ್ಲ, ಅದಕ್ಕೋಸ್ಕರ ಕಾರ್ಪೆಂಟ್ರನ್ನ ಕರೆಸಿ ಸದ್ಯಕ್ಕೆ ಇದು ಒಂದು ಹ್ಯಾಂಡಲ್ ಒಂದು ಹಾಕ್ಸ್ಕೊಂಡಿದ್ದೀವಿ. ಈ ರೀತಿ ಆಗಿದೆ. ಇದೇ ರೀತಿ ಬೀದಿನಲ್ಲೂ ಸುಮಾರು ಈ ಬೀದಿ ಸುತ್ತ ಈ ಕಡೆ ಇದೇ ಪ್ರದೇಶದಲ್ಲೇ ಒಂದು ನಾಲ್ಕೈದು ಮನೆಗಳಿಗೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಇಲ್ಲಿ CC photos ಏನಾನ ಸಿಕ್ಕಿದೆಯಾ?
ಹಾಂ ಹಾಂ.
CCTV photos.
ಇದ್ರ ಮೇಲೆ CCTV ಇದ್ರ ಮನೆ ಅವರು CCTVನಲ್ಲಿ ಇದೆ.
ಹ್ಞೂ.
ಅವನು ರಾತ್ರಿ 2:45 ಗಂಟೆಯಲ್ಲಿ ಅವನು ಗೋಡೆ ಹಾರ್ಕೊಂಡ್ಬಂದು ಇದು ಮಾಡಿ ಮತ್ತು ಹಾಗೆ ಹೊರಟೋಗಿದ್ದಾನೆ ಅವನು.
ಪೊಲೀಸ್ ಅವ್ರಿಗೆ ಏನಾನ ಮಾಹಿತಿ ಕೊಟ್ಟಿದ್ದೀರಾ?
ಆ ಪೊಲೀಸ್ ಮಾಹಿತಿ ಕೊಟ್ಟಿದ್ದೀವಿ. ಪೊಲೀಸ್ ಬಂದಿದ್ದರು, ಕ್ರೈಮ್ ಪೊಲೀಸು ಬಂದಿದ್ದರು, ಮತ್ತು Chintamani town police station sub inspector ಬಂದಿದ್ದರು.
ಯಾಕೆ ಬೆಳಗ್ಗೆ ಕೊಟ್ರಾ?
ಎಲ್ಲ ನೋಡ್ಕೊಂಡು ಹೋದರು ಎಲ್ಲನೂ ಅವರೆಲ್ಲನೂ. ಇದೇ ರೀತಿ ಬೇರೆ ಮನೆಗಳಿಗೂ ಆಗಿದೆ ಅಂತ ಅದು ಕೂಡ ಎಲ್ಲ ನೋಡ್ಕೊಂಡು ಹೋಗಿದ್ದಾರೆ.
ಎಷ್ಟು ಮನೆಗಳಾಗಿದೆ ಸರ್?
ಸರ್, ಸುಮಾರು 4 ಮನೆ ಆಗಿದೆ ಅಂತ ಹೇಳ್ತಾರೆ.
ಹಾಂ ಹಾಂ.
ಇಲ್ಲ ಸರ್, ಇದೆಲ್ಲ ಪೂರ್ತಿ ಬ್ರಾಸ್ ಐಟಮ್ ಇದು ಹ್ಯಾಂಡಲು.
ಹಾಂ.
ಮತ್ತು ಇಲ್ಲೊಂದು ಬೋಲ್ಟು, ಇದು ಕೂಡ ಅಷ್ಟೇ ಹ್ಯಾಂಡಲ್, ಇದು ಬ್ರಾಸ್ ಐಟಮ್ ಇತ್ತು. ಎಲ್ಲ ಪೂರ್ತಿ ಕಂಪ್ಲೀಟು ಬಿಚ್ಕೊಂಡು ಹೋಗ್ಬಿಟ್ಟಿದ್ದಾರೆ ರಾತ್ರಿ. ಅದರಿಂದ ಈಗ ಬಾಗಿಲು ತೆಗಿಯೋಕ್ಕಾಗ್ತಿರ್ಲಿಲ್ಲ, ಅದಕ್ಕೋಸ್ಕರ ಕಾರ್ಪೆಂಟ್ರನ್ನ ಕರೆಸಿ ಸದ್ಯಕ್ಕೆ ಇದು ಒಂದು ಹ್ಯಾಂಡಲ್ ಒಂದು ಹಾಕ್ಸ್ಕೊಂಡಿದ್ದೀವಿ. ಈ ರೀತಿ ಆಗಿದೆ. ಇದೇ ರೀತಿ ಬೀದಿನಲ್ಲೂ ಸುಮಾರು ಈ ಬೀದಿ ಸುತ್ತ ಈ ಕಡೆ ಇದೇ ಪ್ರದೇಶದಲ್ಲೇ ಒಂದು ನಾಲ್ಕೈದು ಮನೆಗಳಿಗೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಇಲ್ಲಿ CC photos ಏನಾನ ಸಿಕ್ಕಿದೆಯಾ?
ಹಾಂ ಹಾಂ.
CCTV photos.
ಇದ್ರ ಮೇಲೆ CCTV ಇದ್ರ ಮನೆ ಅವರು CCTVನಲ್ಲಿ ಇದೆ.
ಹ್ಞೂ.
ಅವನು ರಾತ್ರಿ 2:45 ಗಂಟೆಯಲ್ಲಿ ಅವನು ಗೋಡೆ ಹಾರ್ಕೊಂಡ್ಬಂದು ಇದು ಮಾಡಿ ಮತ್ತು ಹಾಗೆ ಹೊರಟೋಗಿದ್ದಾನೆ ಅವನು.
ಪೊಲೀಸ್ ಅವ್ರಿಗೆ ಏನಾನ ಮಾಹಿತಿ ಕೊಟ್ಟಿದ್ದೀರಾ?
ಆ ಪೊಲೀಸ್ ಮಾಹಿತಿ ಕೊಟ್ಟಿದ್ದೀವಿ. ಪೊಲೀಸ್ ಬಂದಿದ್ದರು, ಕ್ರೈಮ್ ಪೊಲೀಸು ಬಂದಿದ್ದರು, ಮತ್ತು Chintamani town police station sub inspector ಬಂದಿದ್ದರು.
ಯಾಕೆ ಬೆಳಗ್ಗೆ ಕೊಟ್ರಾ?
ಎಲ್ಲ ನೋಡ್ಕೊಂಡು ಹೋದರು ಎಲ್ಲನೂ ಅವರೆಲ್ಲನೂ. ಇದೇ ರೀತಿ ಬೇರೆ ಮನೆಗಳಿಗೂ ಆಗಿದೆ ಅಂತ ಅದು ಕೂಡ ಎಲ್ಲ ನೋಡ್ಕೊಂಡು ಹೋಗಿದ್ದಾರೆ.
ಎಷ್ಟು ಮನೆಗಳಾಗಿದೆ ಸರ್?
ಸರ್, ಸುಮಾರು 4 ಮನೆ ಆಗಿದೆ ಅಂತ ಹೇಳ್ತಾರೆ.
ಹಾಂ ಹಾಂ.